ನಾವು ದೇವರನ್ನು ನಂಬುವಂಥವ್ರು. ಅಕಸ್ಮಾತ್ತಾಗಿ ನಮ್ಮ ಫಾರ್ಮ್ ಹೌಸ್ಗೆ ಒಂದು ಕೋತಿ ಮರಿ ಸುಮಾರು ಈಗ ಎಂಟು ವರ್ಷಗಳ ಹಿಂದೆ ಬಂದು ಸೇರಿಕೊಂಡಂಥ ಸಂದರ್ಭದಲ್ಲಿ ಅದು ನಮ್ಮ ಜೊತೆಯಲ್ಲೇ ಮನೆಯ ಒಬ್ಬರು ಸದಸ್ಯರಾಗಿ ಇತ್ತು. ಅದನ್ನು ಚಿಂಟು ಅಂಥೇಳಿ ನನ್ನ ಮಗ ನಾಮಕರಣವನ್ನು ಮಾಡಿದರು. ಇವತ್ತಿಗೆ ಐದು ವರ್ಷ. ನಾನು ಮತ್ತು ಕುಮಾರಣ್ಣರವರು ವಿದೇಶದಲ್ಲಿದ್ದಂಥ ಸಂದರ್ಭದಲ್ಲಿ ಅದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ನಮ್ಮನ್ನೆಲ್ಲ ಆಗಲಿ ದುಃಖ, ಇಡೀ ಕುಟುಂಬ ನಾವು ಅವತ್ತು ವಿದೇಶದಿಂದ ವಾಪಸ್ ಬಂದ್ವಿ. ಸಾಮಾನ್ಯವಾಗಿ ಮಂಗನಿಂದ ಮಾನವ ಅಂತ ಹೇಳ್ತೀವಿ. ಪ್ರಾಣದೇವರು ಆಂಜನೇಯನು ಸಹ ಏನು ನಾವು ಕೋತಿ ಅಂತ ಹೇಳ್ತೀವಿ, ಆಂಜನೇಯ ಸ್ವಾಮಿಯನ್ನು ಕೂಡ ಅದು ನಿರಂತರವಾಗಿ ಆಂಜನೇಯ ಪ್ರಾಣದೇವರು ಇವತ್ತು ಕೂಡ ನಮ್ಮೆಲ್ಲರ ಜೊತೆ ಇದ್ದಾರೆ ಅನ್ನುವಂಥ ಒಂದು ಪ್ರತೀತಿ ಇದೆ. ನಮ್ಮ ಇಲ್ಲಿ ಕುರಿ ಮೇಲೆ ಈ ಒಂದು ಚಿಂಟು ಓಡಾಡಿಕೊಂಡು ಕುದುರೆ ಸವಾರಿನಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಹಿಂದೆ ಹೋಗ್ತಾ ಇತ್ತು. ಅದೇ ಫೋಟೋನ ನಾನು ನಮ್ಮ ಅರುಣ್ ಶಿಲ್ಪಿ ಅವರನ್ನು ಮನವಿ ಮಾಡಿದೆ. ಯಾವುದೇ ರೀತಿಯ ಒಂದು ಹಣವನ್ನು ತೆಗೆದುಕೊಳ್ಳದೆ ಅದು ನಿಜವಾದಂಥ ರೂಪದ ರೀತಿಯೇ ಕೆತ್ತನೆಯನ್ನು ಮಾಡಿಕೊಟ್ರು. ಐದು ವರ್ಷದಿಂದನೂ ಕೂಡ ಈ ಮೊದಲನೇ ವರ್ಷ ನಾವು ಸ್ನೇಹಿತರೆಲ್ಲ ಕರೆದು ಸುದರ್ಶನ ಹೋಮ, ಗಣಪತಿ ಹೋಮ, ನವಗ್ರಹ ಹೋಮ ಈ ರೀತಿಯ ಪೂಜೆಗಳನ್ನು ಮಾಡಿ ಇಲ್ಲೇ ಒಂದು ದೇವಸ್ಥಾನವನ್ನು ಮಾಡಿ ಪ್ರತಿ ದಿವಸ ಅದಕ್ಕೆ ನೈವೇ ನೈವೇದ್ಯವನ್ನು ಮಾಡುವಂಥ ಕೆಲಸ ಆಗುತ್ತೆ. ಇದು ಐದನೇ ವರ್ಷ ಆದುದರಿಂದ ಅದರ ನಮ್ಮ ಜೊತೆ ಇದ್ದಂಥ ಒಡನಾಟ, ನಮ್ಮ ಕುಟುಂಬದ ಜೊತೆ ಇದ್ದಂಥ ಒಡನಾಟ, ಅದೆಲ್ಲ ಫೋಟೋಗಳನ್ನು ಹಾಕಿ ಇವತ್ತು ನಮ್ಮ ರಮೇಶ್ ಅವರು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಅದನ್ನು ಇವತ್ತು ಬಿಡುಗಡೆ ಮಾಡುವಂಥದ್ದನ್ನ ಮಾಡ್ತಾಯಿದ್ದೀವಿ. ಸಾಮಾನ್ಯವಾಗಿ ಮೇಷ ಅಂದರೆ ಏನು ಕುರಿ, ಅದು ಮೇಷ, ಮತ್ತು ಆಂಜನೇಯ ಎರಡಕ್ಕೂ ಕೂಡ ಪೂಜೆ ಮಾಡುವಂಥದ್ದು ಪದ್ಧತಿ. ಹಾಗಾಗಿ ಇವತ್ತು ನಾವು ದೇವ್ರ ರೂಪದಲ್ಲಿ ನಮ್ಮ ಪ್ರತಿಯೊಬ್ಬನ ಹೃದಯದಲ್ಲೂ ಕೂಡ ದೇವರು ಇರ್ತಾನೆ ಅಂತ ಅಂದ್ಕೊಂಡಿದ್ದೀವಿ. ನಾವು ಈ ರೂಪದಲ್ಲಿ ದೇವರನ್ನು ನೋಡೋ ರೂಪದಲ್ಲಿ ಈ ಪುಸ್ತಕವನ್ನು ನಮ್ಮ ತಂದೆ ತಾಯಿಯವರಿಗೆ ಅರ್ಪಣೆಯನ್ನು ಮಾಡಿ ಬಿಡುಗಡೆಯನ್ನು ಮಾಡಿದ್ವಿ.
ಸರ್, ಚಿಂಟು ಮತ್ತು ನಿಮ್ಮ ಕುಟುಂಬಸ್ಥರ ನಡುವಿನ ಬಾಂಧವ್ಯ ಹೆಂಗಿತ್ತು ಸರ್?
ಈಗ ನಮ್ಮಲ್ಲೊಬ್ಬ ಸದಸ್ಯರಾಗಿದ್ದರು. ಅದಿದ್ದಾಗ ಈ ಅದನ್ನು ಹೇಳಿದ್ರೆ ಸಾಲದು, ಅದಕ್ಕೆ ಫೋಟೋಗಳನ್ನ ಹಾಕಿದ್ವಿ.
ಒಂದು ನಾಯಿ ಮರಿ ಹೊರಗೆ ಹೋಗಂಗಿರಲಿಲ್ಲ, ಒಂದು ಹಸು ಆಚೆ ಹೋಗಂಗಿರಲಿಲ್ಲ. ನಾವು ಗೇಟ್ ಹಾಕೋಕ್ಕೆ ಮುಂಚೆ ಎಲ್ಲ ಒಳಗಡೆ ಬಂದಿರಬೇಕಿತ್ತು. ಹಸುಗಳಿಗೆ ಒಂದು ಮೂಗ್ದಾರ ಹಾಕಂಗಿರಲಿಲ್ಲ ಅವ್ರು ಬಂದು. ಅಥವಾ ನಾವು ಯಾವುದಾದ್ರೂ ಒಂದು ವಾಚು ಹೊಸ್ದಾಗಿ ತೊಗೊಂಡ್ರೆ ಅದನ್ನು ಕೈಲಿ ಹಿಡಿದು ನೋಡ್ತಾಯಿತ್ತು. ಆಮೇಲೆ ನಮ್ಮನ್ನು ಯಾರಾದರೂ ಒಬ್ಬರು ಫ್ರೆಂಡ್ಲಿ ಹಿಂಗೆ ಮುಟ್ಟಿದ್ರು ಕೂಡ ಅವ್ರನ್ನ ಅಟ್ಯಾಕ್ ಮಾಡ್ತಾಯಿತ್ತು. ಆ ಎಲ್ಲ ಫೋಟೋಗಳನ್ನ ಮನೆ ಅದು ಹೇಳಿದ್ರೆ ಗೊತ್ತಾಗಲ್ಲ, ಆ ಫೋಟೋಗಳನ್ನ ಹಾಕಿದ್ದೀವಿ. ಅದು ನೋಡಿದ್ರೆ ನಿಮಗೆ ಅದರ ನಮ್ಮ ಅದರ ಬಾಂಧವ್ಯ ಹೇಗಿತ್ತು ಅನ್ನೋದು ಗೊತ್ತಾಗುತ್ತೆ. ತಾವೆಲ್ಲ ಬಂದಿದ್ದೀರಿ, ದಯಮಾಡಿ ಪ್ರಸಾದ ಸ್ವೀಕಾರ ಮಾಡಬೇಕು ಅಂತೇಳಿ ಪ್ರಾರ್ಥನೆ.